ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for three hundred ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation ಬಗ್ಗೆ, ಎಕ್ಸ್ ಪರ್ಸನ್ ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ ನ ನೀವು ಪಡ್ಕೊಂಡು ಇವತ್ತೇ ಪೇ ಮಾಡ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಥ್ರೂ ಫೋನ್ ಕಾಲ್ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಅಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ಗೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟು ಪ್ರಶ್ನೆ ಆದ್ರೂ ಕೇಳ್ಬೋದು, ಅಂಡ್ ಎಷ್ಟೊತ್ತಾದ್ರೂ ಮಾತಾಡ್ಬೋದು. ನೀವು ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಅದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಏನಿದೆ, ಮೇ ಟ್ವೆಂಟಿಯತ್ ಒಳಗಡೆ ಎಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ನಿಮ್ಮೆಲ್ಲರಿಗೂ ರೀಡಿಂಗ್ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಇರುತ್ತೆ. ನೀವು after May twenty first, twenty second call ಮಾಡ್ತೀರಾ ಅಂದ್ರೆ ಈ ಒಂದು three hundred rupees personal reading package ಏನಿದೆ ಅದು ಕಂಪ್ಲೀಟ್ಲಿ ಎಕ್ಸ್ಪೈರಿ ಆಗತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಯಾರೆಲ್ಲ ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ರ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಸಂಬಂಧದಲ್ಲಿದ್ದಾರೆ, ಮಾತಾಡ್ತಿದ್ದಾರೆ ಅಂತ ಅಂದ್ರೆ this video is for you ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ, ನೀವ್ ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಆ ಒಂದು ವ್ಯಕ್ತಿ ನಿಮ್ಮ ವಿಚಾರದಲ್ಲಿ, ನಿಮ್ಮ ಸಂಬಂಧದಲ್ಲಿ, ನಿಮ್ಮ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಸೀರಿಯಸ್ ಆಗಿದ್ದಾರ, ಅವರು ಈ ಒಂದು ಕನೆಕ್ಷನ್ ಅಲ್ಲಿ ಗಂಭೀರವಾಗಿದ್ದಾರಾ, ಸೀರಿಯಸ್ ಆಗಿ ಅವರು ನಿಮ್ಮನ್ನ ಇಷ್ಟಪಡ್ತಿದ್ದಾರಾ, ಸೀರಿಯಸ್ ಆಗಿ ಆ ಒಂದು ವ್ಯಕ್ತಿ ಪ್ರೀತಿಸ್ತಾ ಇದ್ದಾರಾ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ, ನೀವ್ ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಸಂಬಂಧದಲ್ಲಿದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನಲ್ಲಿ, ನಿಮ್ಮ ಸಂಬಂಧದಲ್ಲಿ ಸೀರಿಯಸ್ ಆಗಿದ್ದಾರಾ, ಗಂಭೀರವಾಗಿದ್ದಾರಾ, ಸೀರಿಯಸ್ ಆಗಿ ಅವರು ನಿಮ್ಮನ್ನ ಇಷ್ಟಪಡ್ತಿದ್ದಾರಾ, ಪ್ರೀತಿ ಮಾಡ್ತಿದ್ದಾರಾ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರಾ, ಬಾಟಮ್ ಆಫ್ the card ಬಂದು ಫೋರ್ ಆಫ್ ಸಾರ್ಟ್ಸ್ ಇದೆ. ಓಕೆ, ಅಂಡ್ ವರ್ಲ್ಡ್ ಕಾರ್ಡ್ ಇದೆ, ten of swords, okay, and seven of pentacles, tower, and I have king of swords. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಸಂಬಂಧದಲ್ಲಿದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನಲ್ಲಿ, ನಿಮ್ಮ ಸಂಬಂಧದಲ್ಲಿ ನಿಮ್ಮ ಜೊತೆಗೆ ಸೀರಿಯಸ್ ಆಗಿದ್ದಾರಾ ಅಂಡ್ ತುಂಬಾನೇ ಗಂಭೀರವಾಗಿದ್ದಾರಾ, ಪ್ರೀತಿಸ್ತಾ ಇದ್ದಾರಾ, ಇಷ್ಟಪಡ್ತಿದ್ದಾರಾ, ಲವ್ ಮಾಡ್ತಿದ್ದಾರಾ ನಿಮ್ ತರಾನೇ ಅಂತ ನೀವು ಕೇಳಿದ್ರೆ, ಸೊ ವರ್ಲ್ಡ್ ಕಾರ್ಡ್ ಇದೆ. ಸೊ ಡೆಫಿನೆಟ್ಲಿ ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಆ ಒಂದು ವ್ಯಕ್ತಿ ಈ ಒಂದು ಕನೆಕ್ಷನ್ ಅಲ್ಲಿ ಯಾವುದೇ ರೀತಿ ಟೈಮ್ ಪಾಸ್ ಮಾಡ್ತಾ ಇಲ್ಲ, ಸೀರಿಯಸ್ ಆಗೇ ಇದ್ದಾರೆ, ಗಂಭೀರವಾಗಿದ್ದಾರೆ. ಈ ಒಂದು ವ್ಯಕ್ತಿ ಆಕ್ಚುಲಿ ತುಂಬಾನೇ ವರ್ಕ್ ಮಾಡುವಂತ ವ್ಯಕ್ತಿ ಅಂತ ಹೇಳ್ಬೋದು. ಸೊ ಮೇ ಬಿ ಈ ಒಂದು ಮೊಮೆಂಟ್ ಅಲ್ಲಿ ಅಥವಾ ಈ ಒಂದು ಇತ್ತೀಚೆಗೆ ಈ ಒಂದು ವ್ಯಕ್ತಿ ತುಂಬಾನೇ ನಿಮಗೆ ಕೈಗೆ ಸಿಗ್ತಾ ಇಲ್ಲ. ನಿಮ್ಮ ಜೊತೆಗೆ ಮಾತಾಡೋದಕ್ಕಾಗ್ಲಿ, ಮೀಟ್ ಮಾಡೋದಕ್ಕಾಗ್ಲಿ, ಮುಂಚಿನ ತರ ಟೈಮ್ ಸ್ಪೆಂಡ್ ಮಾಡೋದಾಗ್ಲಿ ಕಡಿಮೆ ಆಗ್ತಾ ಇರ್ಬೋದು. Because ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ತುಂಬಾನೇ ಕರಿಯರ್ ಅಲ್ಲಿ ಫೋಕಸ್ ಮಾಡ್ತಿದ್ದಾರೆ, ತುಂಬಾನೇ ಈ ಒಂದು ವ್ಯಕ್ತಿ ವರ್ಕ್ ಮಾಡ್ತಿದ್ದಾರೆ, ಜಾಸ್ತಿ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ ತರ ನಿಮ್ಮ ಜೊತೆಗೆ ಮೊದ್ಲಿನ ತರ ಮಾತಾಡ್ತಾ ಇಲ್ಲ ಅಂಡ್ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗ್ತಾ ಇಲ್ಲ, because this person is really very busy. ಅವ್ರು ಯಾವಾಗ್ಲೂ ಕೂಡ ಬ್ಯುಸಿ ಆಗಿದ್ದೀನಿ, ಸೊ ನನ್ಗೆ ಅರ್ಥ ಮಾಡ್ಕೊಂಡು ನಂಗೆ ಸ್ವಲ್ಪ ಟೈಮ್ ಕೊಡು ಅಂತ ನೀವು ಕೇಳ್ ನಿಮಗ್ ಕೇಳ್ತಾ ಇದ್ದಾರೆ. ಸೊ ಮೇ ಬಿ ನೀವು ಅದನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇದ್ರ, ಜಗಳ ಮಾಡ್ತಾ ಇದ್ರ ನಿಮ್ಮ ಪಾರ್ಟ್ನರ್ ಹತ್ರ. ಸೊ ನಿಮ್ಮಿಬ್ರು ಮಧ್ಯೆ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ ಇತ್ತೀಚೆಗೆ. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ಅವರ ಕರಿಯರ್ ಅಲ್ಲಿ, ಅವರ ಒಂದು ಬಿಸ್ನೆಸ್ ಅಲ್ಲಿ ಅಥವಾ ಅವರು ಮಾಡುವಂತ ಕೆಲಸಗಳಲ್ಲಿ ಅವರು ತುಂಬಾನೇ ಬ್ಯುಸಿ ಇದ್ದಾರೆ. This person is very much busy and very much occupied. So ಆ ಒಂದು ಕೆಲಸನೂ ನೋಡ್ಬೇಕು, ಫ್ಯಾಮಿಲಿನೂ ನೋಡ್ಕೊಬೇಕು. ಇನ್ the same time ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ಅಂದ್ರೆ this this person become very much tired ಅಂತ ಹೇಳ್ಬೋದು. ಯಾಕೆಂತಂದ್ರೆ ಟೆನ್ ಆಫ್ ಸೋರ್ಡ್ಸ್ ಇದೆ, ಅವ್ರ ಲೈಫ್ ಅಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಗಳಿದೆ ಗೈಸ್. I think ಈ ಒಂದು ವ್ಯಕ್ತಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಕಮಿಟ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ಇನ್ the same time ಒಂದು ವ್ಯಕ್ತಿ ಎಷ್ಟೇ ಹಾರ್ಡ್ ವರ್ಕ್ ಮಾಡ್ತಾ ಇದ್ರು ಕೂಡ ಇವರ ಫೈನಾನ್ಷಿಯಲ್ ಇವ್ರಿಗೆ ಸ್ಟೇಬಲ್ ಆಗ್ತಾ ಇಲ್ಲ, ಅಪ್ಸ್ ಅಂಡ್ ಡೌನ್ಸ್ ಆಗ್ತಾ ಇದೆ. And in the same time ಈ ಒಂದು ವ್ಯಕ್ತಿ ತುಂಬಾ ಜನಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. And in the same time ಅವ್ರು ಯಾರಿಗೆ ಅಮೌಂಟ್ ಕೊಟ್ಟಿದ್ದಾರೆ ಇನ್ ರಿಟರ್ನ್ ಅವ್ರು ಕೊಡದೆ ಸತಾಯಿಸ್ತಿರ್ಬೋದು. ಇದೆಲ್ಲಾನು ಅವ್ರ ಲೈಫಲ್ಲಿ ನಡೀತಾ ಇದೆ. ಅಂಡ್ ಅವ್ರ ಲೈಫಲ್ಲಿ ಅವ್ರು ಎಷ್ಟು ಮಟ್ಟಿಗೆ ಅವರು ಆಕ್ಯುಪೈಡ್ ಅಲ್ಲಿ ಇದ್ದಾರೆ ಅಂದ್ರೆ, ಇವತ್ತು ಅವ್ರು ಇರೋ ಸಿಚುಯೇಷನ್ಗೆ ಇವತ್ತು ವರ್ಕ್ ಮಾಡಿಲ್ಲ ಅಂತಂದ್ರೆ ಅವರ ಫೈನಾನ್ಷಿಯಲಿ ಅವ್ರಿಗೆ ಗ್ರೋ ಅಂತೂ ಬೇಕಾಗಿಲ್ಲ, ಬಟ್ ಸದ್ಯಕ್ಕೆ ಇವಾಗ ಅವ್ರ ಕಮಿಟ್ಮೆಂಟ್ಸ್ಗಾದ್ರೂ ಅಮೌಂಟ್ ಬೇಕಾಗಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ತುಂಬಾನೇ ಕೆಲಸ ಮಾಡ್ತಿದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಅವ್ರು ಮಾಡುವಂತ ಹಾರ್ಡ್ ವರ್ಕ್ಗೆ ಸರಿಯಾಗಿ ರೆಕಗ್ನಿಷನ್ ಸಿಗ್ತಾ ಇಲ್ಲ. ಅಂಡ್ ಆ ಒಂದು ವ್ಯಕ್ತಿಗೆ ತುಂಬಾನೇ ಟಯರ್ಡ್ ಆಗ್ತಿದೆ. ಎಷ್ಟು ಅಂತ ದುಡಿತಾ ಇದ್ದೀನಿ, ಎಷ್ಟು ಅಂತ ನನ್ನ ಲೈಫಲ್ಲಿ ನಾನು ಎಲ್ಲಾನು ಸ್ಯಾಕ್ರಿಫೈಸ್ ಮಾಡಿ ನನ್ನ ಲೈಫಲ್ಲಿ maybe this person is very much tired, ತುಂಬಾನೇ ಸುಸ್ತಾಗ್ತಿದ್ದಾರೆ ಅವ್ರ ಲೈಫಲ್ಲಿ. ಯಾಕೆಂತಂದ್ರೆ ಅವ್ರು ಎಷ್ಟು ಎಷ್ಟು ವರ್ಷದಿಂದ ಅವ್ರು ಕೆಲಸ ಮಾಡ್ತಿದಾರೆ ಅಂದ್ರೆ ಆ ಒಂದು ದುಡ್ಡಿನ ದುಡಿ ಅವ್ರ ದುಡಿಮೆಗೆ ಇಷ್ಟೊತ್ತು ಆಲ್ರೆಡಿ ಅವ್ರು ಸೆಟ್ಲ್ ಆಗ್ಬೇಕಾಗಿತ್ತು. ಬಟ್ ಈ ಒಂದು ವ್ಯಕ್ತಿ ಇನ್ನೂ ಸೆಟಲ್ ಆಗಿಲ್ಲ. ಯಾಕೆಂತಂದ್ರೆ ಅವರು ಮುಂದುವರಿಯೋದಲ್ದೆ ಅವ್ರ ಲೈಫಲ್ಲಿ ಅವ್ರ ಫ್ಯಾಮಿಲಿನ ಏನ್ ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದಾರೆ, ಅವ್ರ ಲೈಫಲ್ಲಿ ಅವ್ರಿಗೆ ಅಂತಾನೆ ಅವರು ಅವ್ರ ಅಮೌಂಟ್ ನ ತೆಗೆದಿಟ್ಕೋತಾ ಇಲ್ಲ, ಎಲ್ಲಾರ್ಗೂನು ಸ್ಪೆಂಡ್ ಮಾಡ್ತಿದ್ದಾರೆ, ಎಲ್ಲಾರ್ಗೂನು ಕೂಡ ಅವ್ರನ್ನ ಅಂದ್ರೆ ಅವ್ರು ಯಾವ ತರ ಸ್ಥಾನದಲ್ಲಿ ಇದ್ದಾರೆ ಅಂತಂದ್ರೆ ಅವ್ರ ಇಡೀ ಫ್ಯಾಮಿಲಿನ ಇವರೇ ರೆಸ್ಪಾನ್ಸಿಬಲ್ ತಗೊಬೇಕು, ಅವ್ರ ಅವ್ರ ಇಡೀ ಫ್ಯಾಮಿಲಿನ ಇವರೇ ನಡೆಸ್ಬೇಕು. ಅವರ ಅಣ್ಣ ತಮ್ಮ ಬ್ರದರ್ ಸಿಸ್ಟರ್ಸ್ ಏನಾದ್ರು ಇತ್ತು ಅಂದ್ರೆ ಅವ್ರ ಲೈಫ್ ಅವ್ರ ಲೈಫ್ನು ಇವರೇ ಸೆಟ್ಲ್ ಮಾಡ್ಬೇಕು. ಈ ಒಂದು ಪೊಸಿಷನ್ ಅಲ್ಲಿ ಇದ್ದಾರೆ. ಸೊ ಇಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿ ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಇಷ್ಟು ಇಷ್ಟು ವರ್ಷದಿಂದ ಈ ಒಂದು ವ್ಯಕ್ತಿ ಅವ್ರ ಲೈಫ್ ಅಲ್ಲಿ ಏನು ಕೂಡ ಅವ್ರ ಆಸೆ ಪಟ್ಟಿದ್ದು ಏನು ಕೂಡ ಅವ್ರ ಲೈಫ್ ಅಲ್ಲಿ ಏನು ಇವ್ರಿಗೆ ಅಂತ ತಗೊಂಡ್ ತಗೊಂಡಿಲ್ಲ. ಸೊ ಇದೆಲ್ಲಾನು ನೋಡಿದಾಗ this person feel ಅವ್ರಿಗೆ ಬೇಜಾರಾಗ್ತಿದೆ. ಸೊ ನನ್ನ ಲೈಫಲ್ಲಿ ನಾನು ಇಷ್ಟು ಹಾರ್ಡ್ ವರ್ಕ್ ಮಾಡ್ತೀನಿ, ಕೆಲಸ ಮಾಡ್ತೀನಿ, ಅಂಡ್ ನನ್ನ ಕೆಲಸದ ಕಡೆನೂ ನಾನು ಅಷ್ಟು ಒಳ್ಳೆ ಎಂಪ್ಲಾಯ್ ಅಂತ ಹೇಳಿಸ್ಕೋತೀನಿ, ಬಟ್ ಸ್ಟಿಲ್ ನಾನು ಇನ್ನೂ ನನ್ನ ಲೈಫಲ್ಲಿ ಸೆಟಲ್ ಆಗಿಲ್ಲ. And in the same time ನನ್ನ ವ್ಯಕ್ತಿ ನನ್ನ ಜೊತೆಗೆ ಯಾರಿದ್ದಾರೆ ಆ ಒಂದು ವ್ಯಕ್ತಿಗೂ ಕೂಡ ನನ್ನ ಕಡೆಯಿಂದ ಖುಷಿ ಸಿಗ್ತಾ ಇಲ್ಲ, ಆ ಒಂದು ವ್ಯಕ್ತಿನೂ ಕೂಡ ನನ್ನಿಂದ ಡಿಸಪಾಯಿಂಟ್ ಆಗ್ತಿದ್ದಾರೆ. ಯಾಕಂತಂದ್ರೆ ನಾನು ಅವ್ರಿಗೆ ಟೈಮ್ ಕೊಡ್ತಿಲ್ಲ, ನಾನು ಅವ್ರಿಗೆ ಮೊದಲಿನ ತರ ಮಾತಾಡಿಸ್ತಾ ಇಲ್ಲ, ನಮ್ಮಿಬ್ರ ಮಧ್ಯೆ ತುಂಬಾ ಜಗಳ ಆಗ್ತಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದೆ ಅಂತ ಅವರ ಫ್ರೆಂಡ್ಸ್ ಹತ್ರ ಪ್ರಾಬಬ್ಲಿ ಇದನ್ನ ಡಿಸ್ಕಸ್ ಮಾಡ್ತಾ ಇರ್ಬೋದು. ಸೊ ನಿಮ್ಮ ವಿಚಾರವಾಗಿ ಅವರ ಮನೆಯಲ್ಲೂ ಕೂಡ ಡಿಸ್ಕಸ್ ಮಾಡಿರ್ಬಹುದು ಅಥವಾ ಅವರ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡ್ತಿರ್ಬಹುದು. ಸೊ ನನ್ನ ವ್ಯಕ್ತಿ ನನ್ನ ಕಡೆಯಿಂದ ಅವರು ಖುಷಿಯಾಗಿಲ್ಲ, ಡಿಸಪಾಯಿಂಟ್ಮೆಂಟ್ ಅಲ್ಲಿ ಇದ್ದಾರೆ, ಹರ್ಟ್ ಅಲ್ಲಿ ಇದ್ದಾರೆ. ಯಾಕಂತಂದ್ರೆ ಅವ್ರಿಗೆ ನಾನು ಮೊದ್ಲಿನ ತರ ಆಕ್ಯುಪೈ ಆಗಿದ್ದೀನಿ ನನ್ನ ಜೀವನದಲ್ಲಿ, ಇವಾಗ ಅವ್ರಿಗೆ ಮೊದ್ಲಿನ ತರ ನಾನು ಅವೈಲಬಲ್ ಇಲ್ಲ. ಸೊ ಅವ್ರು ಯಾವಾಗ್ಲೂ ನನ್ನ ಜೊತೆಗೆ ಜಗಳ ಆಡ್ತಿದ್ದಾರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದೆ, ನಮ್ಮಿಬ್ಬರ ಮಧ್ಯೆ ಯಾವಾಗ್ಲೂ ಕಾನ್ಫ್ಲಿಕ್ಟ್ಸ್ ಆಗ್ತಿದೆ ಅಂತ ಮೇ ಬಿ ಈ ಒಂದು ವ್ಯಕ್ತಿ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಂತಿದ್ರೆ ಅದನ್ನ ಹೇಗೆ ಇದರಿಂದ ನಿಮ್ಗೂ ಟೈಮ್ ಕೊಡೋದು, ನಿಮಗೂ ಹೇಗೆ ಕೆಲಸದಲ್ಲೂ ಕೂಡ ಟೈಮ್ ಕೊಟ್ಟು ನಿಮ್ಗೂ ಹೇಗೆ ಇದನ್ನ ಬ್ಯಾಲೆನ್ಸ್ ಮಾಡೋದು ಅಂತ ಹೇಳಿ ತುಂಬಾನೇ ತಲೆ ಕೆಡ್ಸ್ಕೊತಾ ಇದಾರೆ, ಯೋಚನೆ ಮಾಡ್ತಿದ್ದಾರೆ. ಸೊ ನೀವಿಲ್ಲಿ ಈ ಒಂದು ವ್ಯಕ್ತಿನ ಎಷ್ಟು ಮಿಸ್ ಮಾಡ್ಕೋತಾ ಇದ್ರೋ ಅಷ್ಟೇ ಈ ಒಂದು ವ್ಯಕ್ತಿನೂ ಕೂಡ ಅವರ ಜೀವನದಲ್ಲಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಟ್ರಾವೆಲಿಂಗ್ ಮಾಡ್ತಿದ್ದಾರೆ ಅಂತ ಹೇಳ್ತೀನಿ. ಲೈಕ್ ಏನೋ ನಂಗೆ ನೈಟ್ ಆಫ್ ಸೋರ್ಡ್ಸ್ ಇದೆ. ಸೊ ನೈಟ್ ಆಫ್ ಸೋರ್ಡ್ಸ್ ಇರೋದ್ರಿಂದ this person is travelling like anything. ಇವತ್ತು ಇಲ್ಲೊಂದ್ ಕಡೆ ಮೀಟಿಂಗ್ ಇರುತ್ತೆ, ನೆಕ್ಸ್ಟ್ ಡೇ ಇನ್ನೊಂದ್ ಕಡೆ ಮೀಟಿಂಗ್ ಇರುತ್ತೆ. ತುಂಬಾನೇ ಅವರು ಟ್ರಾವೆಲಿಂಗ್ ಅಲ್ಲೇ ಅವರ ಇಡೀ ದಿನ ಹೋಗ್ತಾ ಇದೆ. ಸೊ ಟ್ರಾವೆಲ್ ಮಾಡಿ ಮಾಡಿ ಅವ್ರು ಎಕ್ಸಾಸ್ಟೆಡ್ ಆಗ್ತಿದ್ದಾರೆ, ಟಯರ್ಡ್ ಆಗ್ತಿದ್ದಾರೆ. ಮೀಟಿಂಗ್ಸ್, ಡಿಸ್ಕಷನ್ಸ್ ಎಲ್ಲಾನು ಕೂಡ ಅವರ ಲೈಫಲ್ಲಿ ಅವ್ರ ಕರಿಯರ್ ಅಲ್ಲಿ ಮಾಡ್ಬೇಕಾಗಿದೆ. ಸೊ ಮೇ ಬಿ ಒಂದು ವ್ಯಕ್ತಿ ಒಳ್ಳೆ ಸ್ಥಾನದಲ್ಲಿ ಇರ್ಬೋದು, ಲೈಕ್ ಏನೋ ಎಚ್ ಆರ್ ಮ್ಯಾನೇಜರ್ ಈ ರೀತಿ ಪೋಸ್ಟ್ ಅಲ್ಲಿ ಇರ್ಬೋದು, ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿ ಇವಾಗ ತಾನೇ ಕೆಲಸಕ್ಕೆ ಸೇರ್ಕೊಂಡಿದ್ರೆ ಅಲ್ಲಿ ಅವ್ರಿಗೆ ಜಾಸ್ತಿ ಕೆಲಸದ ಪ್ರಾಜೆಕ್ಟ್, ಅಸೈನ್ಮೆಂಟ್ ಏನೋ ಕೊಟ್ಟಿರ್ಬೋದು. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಟ್ರಾವೆಲಿಂಗ್ ಮಾಡ್ತಿದ್ರೆ this person is very much occupied. So ಅವ್ರಿಗೆ ಅವ್ರ ಟೈಮ್ ಅವ್ರಿಗೆ ಅವ್ರ ಟೈಮ್ ಕೊಡಕೊಳಕ್ ಆಗ್ತಿಲ್ಲ. Like you know this person feel very much tired and in the same time ಇವರು ಜಾಸ್ತಿ ಓಡಾಡಿ ಓಡಾಡಿ ಏನಾಗ್ತಿದೆ ಅಂತಂದ್ರೆ ಜಾಸ್ತಿ ಹೊರಗಡೆ ಊಟ ಮಾಡ್ತಿರ್ಬೋದು. ಹೊರಗಡೆ ಊಟ ಮಾಡ್ತಾ ಮಾಡೋದ್ರಿಂದ ಈ ಒಂದು ವ್ಯಕ್ತಿಗೆ ಮೇಬ್ಲಿ ಮೇ ಬಿ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಗ್ತಿರ್ಬೋದು, ಹೆಲ್ತ್ ಅಪ್ಸೆಟ್ ಆಗ್ತಿರ್ಬೋದು. ಇದೆಲ್ಲಾನು ಕೂಡ ನಂಗೆ ಇಲ್ಲಿ ಕಾಣಿಸ್ತಾ ಇದೆ. But this person loves you so much. So ಈ ಒಂದು ವ್ಯಕ್ತಿಗೆ ಇವಾಗ ಎಲ್ಲಾನು ಇಂಪಾರ್ಟೆಂಟ್ ಆಗುತ್ತೆ. ಈ ಕಡೆ ಕರಿಯರ್ ನೋಡ್ಬೇಕು, ಫ್ಯಾಮಿಲಿ ನೋಡ್ಕೊಬೇಕು, ಫೈನಾನ್ಷಿಯಲ್ ಬ್ಯಾಲೆನ್ಸ್ ಮಾಡಬೇಕು, ಕಮಿಟ್ಮೆಂಟ್ ನ ತೀರಿಸ್ಬೇಕು, ಸೆಟಲ್ ಆಗ್ಬೇಕು, ಅಚೀವ್ ಮಾಡ್ಬೇಕು. ಅವ್ರ ಗೋಲ್ನ ಅವರು ಅಚೀವ್ ಮಾಡದೇ ಇದ್ರೆ ಅವ್ರ ಲೈಫ್ಗೆ ಒಂದು ಅರ್ಥನೇ ಇರಲ್ಲ. ಸೊ ಇದೆಲ್ಲ ಯೋಚನೆ ಮಾಡಿ ಅವರು ಎಷ್ಟು ಹೆಡ್ಡೇಕ್ ಅಲ್ಲಿ ಇದ್ದಾರೆ ಅಂತಂದ್ರೆ daily this person is suffering ಅಂತ ನನ್ಗೆ ಕಾಣಿಸ್ತಾ ಇದೆ. So this person is this person is having lots of pain in their in their heart ಅಂತ ಹೇಳ್ತೀನಿ. ಸೊ ತುಂಬಾನೇ ಕಷ್ಟ ಪಡ್ತಿದ್ದಾರೆ. ಕಷ್ಟಪಟ್ಟು ಎಷ್ಟು ಅಂತ ದುಡ್ದು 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 ಬೇರೆಯವ್ರಿಗೆ ಹಾಕೋದೇ ಆಗೋಗಿದೆ ಇವ್ರ ಜೀವನ. ಇದೆಲ್ಲಾನು ಕೂಡ ಹೇಗೆ ಇವ್ರು ಫೈಟ್ ಮಾಡ್ತಿದ್ದಾರೆ ಅಂದ್ರೆ this person became warrior. ನನ್ನ ಲೈಫಲ್ಲಿ ಕಷ್ಟ ಬಂತ, ಓಕೆ ಕಷ್ಟದಲ್ಲೇ ಮುಳುಗ್ತಾ ಇದ್ದೀನ, ಓಕೆ ನನ್ನ ಲೈಫ್ ಹಿಂಗೆ ಇರುತ್ತಾ, ಅದನ್ನು ಅಕ್ಸೆಪ್ಟ್ ಮಾಡ್ತಿದ್ದಾರೆ.
So this person wants peace, ನೆಮ್ಮದಿ ಬೇಕು, ಸಂತೋಷ ಬೇಕು, ಹ್ಯಾಪಿನೆಸ್ ಬೇಕು. ಸೊ ಇವತ್ತು ಬಂದು ಅವ್ರು ನಿಮ್ಮ ಹತ್ರ ಖುಷಿಯಾಗಿ ಮಾತಾಡ್ಬೇಕು ಅಂದ್ರೆ ನೀವು ಅವ್ರಿಗೆ ಅವರ ಜೊತೆಗೆ ನಗ್ನಾಗ್ತಾ ಇದ್ರೆ ಅವ್ರು ನಿಮ್ ಜೊತೆಗೆ ಬಂದು ಮಾತಾಡ್ತಾರೆ. ಸೊ ಮೇ ಬಿ ನೀವು ಇದನ್ನೆಲ್ಲ ಅರ್ಥ ಮಾಡ್ಕೊಬೇಕು ಅಂತ ನಂಗೆ ಕಾರ್ಡಲ್ಲಿ ಕಾಣಿಸ್ತಾ ಇದೆ. ಸೊ ಅವರು ಯಾವ ತರ ಪೊಸಿಷನ್ ಅಲ್ಲಿ ಇದ್ದಾರೆ ಅವ್ರ ಲೈಫಲ್ಲಿ ಅನ್ನೋದನ್ನ ತಿಳ್ಕೊಳ್ಳಿ, ಅವ್ರ ಜೊತೆ ಡಿಸ್ಕಸ್ ಮಾಡಿ, ಮಾತಾಡಿ. ಈ ಒಂದು ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ this person will meet you and ಅವರ ಲೈಫಲ್ಲಿ ಏನ್ ನಡೀತಾ ಇದೆ ಪ್ರಾಬ್ಲಮ್ಸ್ ಗಳಾಗಿರ್ಬೋದು, ಅವ್ರ ಲೈಫಲ್ಲಿ ಯಾಕೆ ಮೊದ್ಲಿನ ತರ ನಿಮ್ಗೆ ಆಕ್ಯುಪೈ ಆಗ್ತಾ ಇಲ್ಲ ನಿಮ್ಮ ಜೊತೆಗೆ ಅಂತ ಎಲ್ಲದಕ್ಕೂ ಅವರು ನಿಮ್ಮ ಹತ್ರ ಬಂದು ಮಾತಾಡ್ತಾರೆ, ಕ್ಲಾರಿಟಿ ಕೊಡ್ತಾರೆ. So definitely this person is very much serious in their connection and in your life ಅಂತ ನಾನು ಹೇಳ್ತೀನಿ. ಈ ಒಂದು ವ್ಯಕ್ತಿ ನಿಜವಾಗ್ಲೂ ಇಷ್ಟಪಡ್ತಿದ್ದಾರೆ ನಿಮ್ಮನ್ನ, ಸೀರಿಯಸ್ ಆಗಿದ್ದಾರೆ, ಗಂಭೀರವಾಗಿದ್ದಾರೆ. ಇವ್ರು ಯಾವುದೇ ರೀತಿ ನಿಮಗೆ ಮೋಸ ಮಾಡ್ತಾ ಇಲ್ಲ, ಚೀಟಿಂಗ್ ಮಾಡ್ತಾ ಇಲ್ಲ, ಅಥವಾ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಕೂಡ ಮಾಡಿರ್ಬೋದು, ಬಟ್ ನಿಮ್ಮನ್ನ ಬ್ಲಾಕ್ ಮಾಡಿರೋದ್ರಿಂದ ಈ ಒಂದು ವ್ಯಕ್ತಿ ಹಿಂದೆ ನಿಮಗೆ ಮೋಸ ಮಾಡ್ತಿದ್ದಾರೆ ಅಂತ ಏನೂ ಇಲ್ಲ. This person is very much happy that ಎಲ್ಲಾನು ನನ್ನನ್ನ ಅರ್ಥ ಮಾಡ್ಕೊಂತಾರೆ. ಅರ್ಥ ಮಾಡ್ಕೊಳ್ಳೋರೆ ಈ ಕೆಲವೊಂದ್ಸತಿ ಅವ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಬೋದು, ಅದು ಸಹಜ. ಏನೇ ಅನ್ಕೊಂಡ್ರು ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಕೊಡ್ತಾ ಇಲ್ಲ ಯಾರ ಮುಂದೆನು. ಸೊ ಇದು ನನಗೆ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ ಅವರ ಕರಿಯರ್ ಎಷ್ಟು ಇಂಪಾರ್ಟೆಂಟು, ಅವ್ರ ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟು, ಅಷ್ಟೇ ಅವ್ರ ಲೈಫಲ್ಲಿ ನೀವು ಕೂಡ ಇಂಪಾರ್ಟೆಂಟ್ ಆಗ್ತೀರಾ. ಅವ್ರ ಲೈಫಲ್ಲಿ ಯಾರಾದ್ರೂ ಒಂದು ಫೇವ್ರೆಟ್ ವ್ಯಕ್ತಿ ಇದ್ದಾರೆ, ಅವ್ರ ಲೈಫಲ್ಲಿ ಯಾರಾದ್ರೂ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಸ್ಪೆಷಲ್ ಅನ್ನೋಂಥ ವ್ಯಕ್ತಿ ಇದ್ದಾರೆ ಅಂದ್ರೆ that is you ಅಂತ ಹೇಳ್ಬೋದು. ಸೊ ಅವ್ರು ಯಾರನ್ನು ಕೂಡ ಇಷ್ಟು ಇಷ್ಟು ವರ್ಷಗಳ ಕಾಲ ಹಚ್ಕೊಂಡಿಲ್ಲ, ಯಾರ ಹತ್ರನೂ ಅವರ ಪ್ರಾಬ್ಲಮ್ಸ್ನ ಅವ್ರು ಶೇರ್ ಮಾಡಿಲ್ಲ. ಇವತ್ತು ಅವರ ಪ್ರಾಬ್ಲಮ್ಸ್ನ ನಿಮ್ಮ ಹತ್ರ ಹೇಳ್ತಿದ್ದಾರೆ, ಶೇರ್ ಮಾಡ್ತಿದ್ದಾರೆ. And in the same time you you are been with this person ಅಂತಂದ್ರೆ this person feel very much happy. So ನನ್ನ ವ್ಯಕ್ತಿ ನನ್ಗೆ ಏನೇ ಟೈಮ್ ಕೊಟ್ಟಿಲ್ಲ, ಅವ್ರು ಯಾವತ್ತೂ ಜಗಳ ಮಾಡಬಹುದು, ಬಟ್ ಆ ಒಂದು ವ್ಯಕ್ತಿಯ ಮನ್ಸು ಚೆನ್ನಾಗಿದೆ ಅಂತ ನಿಮ್ ಬಗ್ಗೆ ತುಂಬಾನೇ ಅವರ ಮೈಂಡ್ ಅಲ್ಲಿ ಓಡುತ್ತೆ. ಸೊ ನೀವು ತುಂಬಾ ಒಳ್ಳೆ ವ್ಯಕ್ತಿ, ಅರ್ಥ ಮಾಡ್ಕೊಂತಾರೆ. ಕೆಲವೊಂದ್ಸತಿ ತುಂಬಾ ಸಿಟ್ಟು, ಸೊ ಸಿಟ್ಟು ಬಿಟ್ರೆ ನನ್ನ ವ್ಯಕ್ತಿ ಅಪರಂಜಿ, ಇದೆಲ್ಲ ಅವ್ರಿಗೆ ಫೀಲ್ ಆಗುತ್ತೆ. So this person is really very much serious in this connection. ತುಂಬಾನೇ ಈ ಒಂದು ವ್ಯಕ್ತಿ ಇಂಟೆಲಿಜೆಂಟ್ ವ್ಯಕ್ತಿ ಅಂಡ್ ತುಂಬಾನೇ ಈ ಒಂದು ವ್ಯಕ್ತಿ ಯಾರನ್ನಾದ್ರೂ ಹಚ್ಕೊಂಡ್ರೆ, ಯಾರನ್ನಾದ್ರೂ ಪ್ರೀತಿ ಮಾಡಿದ್ರೆ ಆ ಒಂದು ವ್ಯಕ್ತಿ ಅಷ್ಟು ಸುಲಭವಾಗಿ ಬಿಟ್ಕೊಟ್ಬಿಡಲ್ಲ ಒಂದು ಪ್ರೀತಿನ, ಒಂದು ಸಂಬಂಧನ. ಸೊ ನೀವು ಆ ಒಂದು ಪೊಸಿಷನ್ ಅಲ್ಲಿ ಅವರ ಲೈಫ್ ಅಲ್ಲಿ ಇದ್ದೀರಾ. So this person feel very much happy and this person feel very much safe in this connection. So ನಾನು ನನ್ನ ಕನೆಕ್ಷನ್ ಅಲ್ಲಿ, ನನ್ನ ಪ್ರೀತಿನಲ್ಲಿ ಈ ಒಂದು ವ್ಯಕ್ತಿ ಜೊತೆಗೆ ಸೇಫ್ ಆಗಿದ್ದೀನಿ, ಸೆಕ್ಯೂರ್ ಆಗಿದ್ದೀನಿ. ಸೊ ನನ್ನ ವ್ಯಕ್ತಿನೂ ಕೂಡ ನನ್ನ ಜೊತೆಗೆ ಲಾಯಲ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ. ನಾನು ಎಷ್ಟು ಪ್ರಾಮಾಣಿಕವಾಗಿದ್ದೀನೋ ಅಷ್ಟೇ ಪ್ರಾಮಾಣಿಕತೆ ಈ ಒಂದು ವ್ಯಕ್ತಿಗೂ ಇದೆ ಅಂತ ಹೇಳಿ ಈ ಒಂದು ವ್ಯಕ್ತಿ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಸೊ ಯಾವಾಗ್ಲೂ ಕೂಡ ಈ ಒಂದು ವ್ಯಕ್ತಿಗೆ ಕೆಲವೊಂದ್ಸತಿ ನಿಮ್ಮ ನೆನ್ಪುಗಳು ಬಂದಾಗ ಅವರು ರಾತ್ರಿ ಹೊತ್ತು ಊಟನೇ ಮಾಡಲ್ಲ, ಅಥವಾ ಯಾರ ಹತ್ರನೂ ಮಾತಾಡಲ್ಲ, ಐಸೋಲೇಟ್ ಆಗ್ಬಿಡ್ತಾರೆ. ನಿಮ್ ಬಗ್ಗೆ ಯೋಚನೆ ಮಾಡ್ಕೊಂಡು ನೀವೇನ್ ಮಾಡ್ತೀರಾ, ಅಥವಾ ನೀವೇ ಏನಾದ್ರೂ ಕೆಲವೊಂದ್ಸತಿ ವರ್ಡ್ಸ್ ಹೇಳಿದ್ರೆ, ಯಾಕೆನೋ ನೀವೇನಾದ್ರೂ ಆ ಒಂದ್ ವ್ಯಕ್ತಿ ಹತ್ರ ಸೊ ಲೈಕ್ ಏನೋ ಏನಾದ್ರೂ ನೀವು ಅವ್ರಿಗೆ ಬೈದಿದ್ರೆ ಅಥವಾ ಏನಾದ್ರೂ ನೀವು ಹರ್ಟ್ ಮಾಡ್ಕೊಂಡು ಒಂದ್ ವ್ಯಕ್ತಿಗೆ ಏನಾದ್ರೂ ಆ ಒಂದು ವರ್ಡ್ ಹೇಳಿದ್ರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಯಾಕೆ ಒಂದ್ ವ್ಯಕ್ತಿ ಹತ್ರ ಹೇಳಿದ್ರು, ಯಾಕೆ ನನ್ನ ಪಾರ್ಟ್ನರ್ ಹತ್ರ ಮಾತಾಡಿದ್ರು, ಯಾ ಅಂದ್ರೆ ಅವ್ರಿಗೆ ಹರ್ಟ್ ಆಗುತ್ತೆ. ಸೊ ಇದೆಲ್ಲ ಅವ್ರು ಯೋಚನೆ ಮಾಡ್ತಾರೆ. ನೀವ್ ಹೆಂಗ್ ಯೋಚನೆ ಮಾಡ್ತೀರಾ, ಎಷ್ಟು ಓವರ್ ಥಿಂಕ್ ಮಾಡ್ತೀರಾ, ಸೊ ಎಷ್ಟು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ ಕೆಲವೊಂದ್ಸತಿ, ಅದೆಲ್ಲ ನೀವು ಒಂದ್ ವ್ಯಕ್ತಿ ಗೊತ್ತಾಗುತ್ತೆ. ಬಟ್ ಅವರ ಪೊಸಿಷನ್ ಬಂದು ನಿಮ್ಮನ್ನ ಸಮಾಧಾನ ಮಾಡೋ ಲೆವೆಲ್ಗೆ ಒಂದು ವ್ಯಕ್ತಿ ಫ್ರೀ ಇಲ್ಲ. ಸೊ ಹಾಗಾಗಿ ಒಂದ್ ವ್ಯಕ್ತಿ ನಿಮ್ಮ ಜೊತೆಗೆ ಅಷ್ಟಕ್ಕಷ್ಟೇ ಇದ್ದಾರೆ. ಬಟ್ ಅಷ್ಟಕ್ಕಷ್ಟೇ ಇದ್ರೂ ಕೂಡ ಇಷ್ಟೆಲ್ಲ ಅವ್ರು ಯೋಚನೆ ಮಾಡ್ತಾರೆ ಅಂತ ಅಂದ್ರೆ ಈ ಒಂದು ಪ್ರೀತಿನ ನೀವು ಅರ್ಥ ಮಾಡ್ಕೊಳ್ಳಿ, ಒಂದು ವ್ಯಕ್ತಿ ಎಷ್ಟು ಸೀರಿಯಸ್ ಆಗಿದ್ದಾರೆ ಅಂತ. So definitely this person is very much serious in their connection and right now ಈ ಒಂದು ವ್ಯಕ್ತಿ ಅವರ ಲೈಫ್ ಅಲ್ಲಿ ತುಂಬಾನೇ ಬ್ಯುಸಿ ಇದ್ದಾರೆ. ಅವ್ರು ಫ್ರೀ ಮಾಡ್ಕೊಂಡು definitely this person will come back to you ಅಂತ ಹೇಳ್ತಾ, ಸೊ ಎಸ್ ಗೈಸ್, ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ನ ಇಟ್ಟಿದೀವಿ. ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು ಅಂತ ಹೇಳ್ತಾ, take care and God bless you guys.